ಎಚ್ ಕೆ ಪಾಟೀಲ್ ರವರ ಸಂಧಾನ ವಿಫಲ, 8ನೇ ದಿನಕ್ಕೆ ಮುಂದುವರೆದ ರೈತರ ಅಹೋರಾತ್ರಿ ಪ್ರತಿಭಟನೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದರ ರಾಜ್ಯಾಧ್ಯಕ್ಷರಾದ ಚೂಣಪ್ಪ ಪೂಜೇರಿ ಹಾಗೂ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಇವರ ನೇತೃತ್ವದಲ್ಲಿ ಮಹಾಲಿಂಗಪುರ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯ ಮೂಡಲಗಿ ತಾಲೂಕಿನ ಕ್ರಾಸ್ದಲ್ಲಿ 3500 ಕಬ್ಬು ಬೆಂಬಲ ಬೆಲೆಗಾಗಿ ಅಹೋರಾತ್ರಿ ಪ್ರತಿಭಟನೆ ನಡೆದಿದ್ದು, ಗುರ್ಲಾಪುರ್ ಅಹೋರಾತ್ರಿ 7ನೇ ದಿನದ ರೈತರ ಪ್ರತಿಭಟನೆಗೆ ಸಂಧಾನಕ್ಕೆಂದು ಸ್ಥಳಕ್ಕೆ ಆಗಮಿಸಿದ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ರವರು ರೈತರ ಸಂಧಾನಕ್ಕೆ ಇಳಿದು ಮಾತುಕತೆ ನಡೆಸಿದರು. ರೈತರು ಬೆಂಬಲ ಬೆಲೆ 3500 ಎಂದು ಆಗ್ರಹಿಸಿದ್ದು ಸಚಿವರು 3200 ಎಂದು ತಿಳಿಸಿದರು. ಇದಕ್ಕೆ ಒಪ್ಪದ ರೈತರು ಪ್ರತಿಭಟನೆಯನ್ನು 8ನೇ ದಿನಕ್ಕೆ ಮುಂದುವರಿಸಿದ್ದಾರೆ. ಸಚಿವರು 3500ಕ್ಕೆ ನನ್ನೊಬ್ಬನಿಂದ ಒಪ್ಪಿಗೆ ಸಾಧ್ಯವಿಲ್ಲ, ಸಭೆಯಲ್ಲಿ ಚರ್ಚಿಸಿ ತಿಳಿಸಲಾಗುವುದು ಎಂದು ಕಾಲಾವಕಾಶವನ್ನು ತೆಗೆದುಕೊಂಡಿದ್ದಾರೆ. ರೈತರು ಮುಂದುವರೆದು ಇದೇ ನವೆಂಬರ್ 7ರಂದು ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಪ್ರತಿಭಟಿಸಲಾಗುವುದು ಎಂದು ರಾಜ್ಯ ಸರ್ಕಾರಕ್ಕೆ ಹಾಗೂ ಕಾರ್ಖಾನೆಯ ಮಾಲೀಕರಿಗೆ ಎಚ್ಚರಿಕೆಯನ್ನು ಮುಟ್ಟಿಸಿದ್ದಾರೆ.
ಲೀಡರ್ಗಳು ಒಂದ್ ಸ್ವಲ್ಪ ಶಿಫ್ಟ್ ಆಗ್ರಿ, ಯಾಕಂದ್ರೆ ರೊಟ್ಟಿ ಬುತ್ತಿಗಳು ವಿಡಿಯೋ ತಲೆ ಮೇಲೆ ಇಟ್ಕೊಂಡು ವಿಡಿಯೋದು ಆ ರಾಜ್ಯದ ಮುಖ್ಯಮಂತ್ರಿ ನೋಡ್ಬೇಕ ರೊಟ್ಟಿ ಅದು.
ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಡ್ರಿ ಮ್ಯಾಗ. ದಯಮಾಡಿ ಎಲ್ಲಾರು ಹೆಣ್ಮಕ್ಳಿಗೆ ಬರ್ಲಿ, ಈ ಹೋರಾಟಕ್ಕೆ ಹೆಣ್ಮಕ್ಳು ಬರ್ಲಿ.
ಬಾಗಲಕೋಟೆ ತಾಲೂಕಿನ ಶಾರದಾ ಗ್ರಾಮದ ರೈತರು 5,000 ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗೆ ಜೋರಾಗಿ ಚಪ್ಪಾಳೆ.
ದಯಮಾಡಿ ಎಲ್ಲಾರು ಎಲ್ಲಾರು ಕೆಳಗೆ ಬಂದ್ಬಿಡ್ರಿ. ಹೆಣ್ಮಕ್ಳು ಯಾಕಂದ್ರೆ ಈ ಹೋರಾಟ ಬರೋದು ಅಪರೂಪತಿ. ಹೆಣ್ಮಕ್ಳಿಗೆ ಅಲ್ಲಿ ಮ್ಯಾಗೆಲ್ಲ ಕುಂದ್ರಕ್ ಅನುಕೂಲ ಮಾಡಿಕೊಡ್ರಿ.
ಈಗ ದಯವಿಟ್ಟು ನೀವೇನೇನ್ ತೆಗೆದಿದ್ರು ಹೌದು ನೀವಣ್ಣ ಉಳ್ದವ್ರೇನ್ ತೆಗೆದೈತಿ ವಾರಿ ಆಗಿರಪ್ಪ. ಈಗ ಇವತ್ ನನ್ನ ತಾಯಿ ಅಂದ್ರಿ ಮ್ಯಾಲಿನವ್ರು ಹೇಳ್ಸ್ಕೊಬೇಡ್ರಿ. ಇಲ್ಲಿ ಅಲ್ಲಿ ಹಿರಿಯರ ಕೆಲವು ಹಿರಿಯರನ್ನ ಬಿಟ್ಟ ಇಂಪಾರ್ಟೆಂಟ್ ಇದ್ದವ್ರು ಉಳ್ದವ್ರಲ್ಲ, ದಯವಿಟ್ಟು ಯಾಕಂದ್ರೆ ಅವ್ರ ಅವಕಾಶ ಕೊಡ್ರಿ.
ದಯಮಾಡಿ ಮೇಲಿನವರು ವೇದಿಕೆ ಮೇಲಿದ್ದವರು ಹೆಣ್ಮಕ್ಳು ಕುತ್ಕೊಳ್ಳಿ. ಬುತ್ತಿ ತಗೊಂಡ್ಬಂದಾರು, ನೂರಾರು ಬುತ್ತಿಗಳು ತಗೊಂಡ್ಬಂದಾರ ರೊಟ್ಟಿ ಬುತ್ತಿ ಅವರು. ವೇದಿಕೆ ಮೇಲಿದ್ದವ್ರ ಮುಖಂಡ್ರ ಆಮೇಲೆ ಕುತ್ಕೊಳ್ಳಕ್ರಿ.
ಅದ
ದಯಮಾಡಿ ತೆಗಿರಿ, ಎಲ್ಲಾರು ತೆಗಸ್ರಪ್ಪ. ನಿಮ್ ಕೈ ಮುಗಿತು.
ಈಗ ಕೇಳ್ರಿ ಸುಭಾಷ್ ಕಾಕ ಕೂಡ್ನೆ ಎಲ್ಲಿ ಹೊಂಟಿ?
ಏ ಲೀಡರ್ ಹಿರಿಯರ್ ಕೂತ್ರಿ, ನೀವು ಕುತ್ಕೋರಿ, ನೀವು ಕುತ್ಕೋರಿ.
ಸುಭಾಷ್ ಕಾಕ ಬಾಯ್ ತಳಗ್ ಬಾಯ್.
ಸುಭಾಷ್ ಇರುಗುರವರು ಮತ್ತು ಮುತ್ತಪ್ಪ ಕುಮಾರ್ ಅವರು ವೇದಿಕೆ ಮೇಲೆ ಇರ್ರಿ. ಇನ್ನುಳಿದವರ ಸುಭಾಷ್ ಇರುಗುರು ಕಾಕ ಮತ್ತು ಮುತ್ತಪ್ಪ ಕುಮಾರ್ ಅವರ ತಂಡದವರು ಅವ್ರ ವೇದಿಕೆ ಮೇಲೆ ಕುತ್ಕೊಳ್ಳಿ. ಮೊದಲದವರ ಇನ್ನುಳಿದ ರೈತ ಮುಖಂಡ್ರ ಅಲ್ಲಿ ಯಾರ್ಯಾರು ಕೂತಿದ್ದಾರಲ್ಲ
ಏ ಅದಿ ಬಿಡಾಕ್ರಿ ಎಷ್ಟು ಸಲ ಏನ್ ನಿಮಗ? ನೀವು ಹೊರಗೆ ಬರಿ ಕಟ್ ದೊಡ್ಡ ಮಂದಿ. ಏ ಹುಡುಗಾಟಿಕೆ ಮಾಡತ್ತೀರಿ ಅಲ್ಲೋ ಆಳ ಅರಿವು ಹಾಕತ್ತಿಲ್ಲ ಅವ್ರ ಹೆಣ್ಮಕ್ಳು ಹೆಂಗ್ ಐತಿ, ಗಂಡ ಮಕ್ಳು ಹೆಂಗ್ ಪಾರ ಬರ್ಬೇಕವ್ರ?
ಲೋಕಲ್ ಅವ್ರು
ಏ ಗಪ್ಪಣ್ಣ ಸಿಟ್ಟ ಯಾಕ ಸ್ಲೋ ಏನ್ರಿ ಕೇಳ್ತಾರೋ ಅಲ್ಲಿ ಹೆಣ್ಮಕ್ಳು ಬರ್ರಿ ನಿಮ್ಮ ನಮ್ಮ ಮನ್ಯಾಗ ಹೆಣ್ಮಕ್ಳು ಬಿಡ್ತಿರಲ್ಲ ಸೈಡಾಗ ಈ ಕಡೆ ಹೋಗ್ಬರ ಹೊರಗ.
ಗುರುಗಳ
ಹಂಗಲ್ರು ಹೆಣ್ಮಕ್ಳು ಬರ್ತಂದ್ರ ಅರಿವು ಐತಿಲ್ಲ ಅವ್ರು ಹೆಂಗ್ ಎಟ್ಟೋದ್ ಬರ್ಬೇಕ?
ಕಬ್ಬು ಬೆಳೆಗಾರರ ಹೋರಾಟಕ್ಕೆ,
ಹೊರವ್ರ ಈ ಕಡೆ ಹೊರಗೆ ಬರ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಏ ಹೊರಗ್ ಬರ್ಯಾಕ್ರು, ಹೊರಬರ ಅಲ್ರು ಹೆಣ್ಮಕ್ಳು ಬರೋದ್ರ ಮನಿ ಹೆಂಗ ಏನ್ ಅನ್ಸುತ್ತೆ? ಅಲ್ಲೋ ಪಾಪ ಹೆಣ್ಮಕ್ಳು ಅವ್ರಿಗೆ ಅವಕಾಶ ಮಾಡಿಕೊಡ್ರು.
ಬಿಡ್ರಿ, ದಾರಿ ಬಿಡ್ರಿ ಅವ್ರಿಗೆ. ಅಲ್ಲಿ ನೋಡ್ರಿ, ಹೆಂಗ್ ಬರ್ಬೇಕು ಪಾಪ ಅವ್ರ.
ಮ್ಯಾಲ ಬುತ್ತಿ ತಗೊಂಡ್ ಬರತ್ತಾರ ಅವ್ರ.
ತಾಯಂದ್ರು ರೊಟ್ಟಿ ಬುತ್ತಿ ತಗೊಂಡ್ಬರತ್ತಾರಪ್ಪ ಪುಣ್ಯಾತ್ಮರ. ಬಿಡ್ರಿ ಅವ್ರಿಗೆ, ದಾರಿ ಬಿಡ್ರಿ, ಬಿಡ್ರಿ, ದಾರಿ ಬಿಡ್ರಿ ಅವ್ರಿಗೆ. ಬರ್ಲಿ ಹೆಣ್ಮಕ್ಳೆಲ್ಲ ಅವರು. ಹಂದಗುಂದ ಗ್ರಾಮದಿಂದ ತಾಯಂದ್ರು 100 ಬುತ್ತಿಗಳನ್ನ ತಗೊಂಡ್ಬರ ಅಂತಾರು. ಅವ್ರು ದಾರಿ ಬಿಡ್ರಿ. ವೇದಿಕೆಗೆ ಅವ್ರಿಗೆ ಕುಂದ್ರಾಕ ಅವಕಾಶ ಮಾಡಿಕೊಡ್ರಿ. ಅಲ್ಲಿ ವೇದಿಕೆ ಮುಂಭಾಗದಲ್ಲಿ ಕುಂದ್ರಾಕ ಅವಕಾಶ ಮಾಡಿಕೊಡ್ರಿ ಅವ್ರಿಗೆ. ಹುಡುಗರು ನೋಡ್ರಪ್ಪ, ಹೋಗ್ರಿ ಅಲ್ಲಿ ಒಂದ್ ಸ್ವಲ್ಪ ದಾರಿ ಬಿಡ್ರಿ ಕೊಡ್ರಿ ಅವ್ರಿಗೆ. ಅವ್ರು ಅಲ್ಲಿ ಮ್ಯಾಲ ಬರ್ಬೇಕು. ಅಲ್ಲಿ ದಾರ ಸರ್.
ಬಿಡ್ರಿ, ಸುಭಾಷ್ ಕಾಕ್ ಕೊಡ್ತ ಕೇಳ್ರಿ.
ಆಯ್ತು.
ಈಗ ಬಾಕಿ ಮುಂದೆ ಬನ್ನಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ದಯವಿಟ್ಟು ಇಲ್ಲಿ ಗಲಾಟೆ ಮಾಡಬೇಡ್ರಿ, ಅವ್ರಿಗೆ ಅವಕಾಶ ಮಾಡಿಕೊಡ್ರಿ. ಏ ನೀವ್ ಯಾರು ಇಲ್ಲಿ ನಿಲ್ಬೇಡ್ರಿ, ಅಲ್ಲಿ ಮೀಡಿಯಾದವ್ರಿಗೆ ತೊಂದರೆ ಆಕತಿ. ಕೊಂಡು ಕೊಂಡು ಇಲ್ಲ ಗಪ್ರ, ನಾವು ಕೆಲವು ವಿಷಯ ಹೇಳಿ ಕೊಡಬೇಕಾಗಿತ್ತು. ಅದಕ್ಕಾಗಿ ಅವ್ರಿಗೆ ಹೇಳ್ತಾರ ಸಾಹೇಬ್ರು ಅವರು ಮಾತಾಡ್ರಿ ಅಂದ್ರೆ ಹಾದಿ ಹೇಳಿದ್ರು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಹಂದಿಗೊಂದು ಗ್ರಾಮದಿಂದ ನನ್ನ ರೈತ ತಾಯಂದಿರು ದೇವರುಗಳು ಅವರು ಕೂಡ ಬುತ್ತಿ ತಗೊಂಬಂದರು. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಕಬ್ಬಿಣ ಬೆಲೆ ಘೋಷಣೆ ಮಾಡ್ಲಿ, ಕಾರ್ಖಾನೆ ಮಾಲೀಕರ ನಾಚಲಿ ಅಂತೇಳಿ ಅವರ ರೊಟ್ಟಿ ಬುಟ್ಟಿ ತಗೊಂಬಂದರು. ಜೋರಾಗಿ ಚಪ್ಪಾಳೆ ಬಾರಿಸಿ ನೋಡಲ್ಲ, ಮಗಳ ಕಡೆ ತಲೆ ಮೇಲೆ ರೊಟ್ಟಿ ಬುಟ್ಟೈತೆ, ಜೋರಾಗಿ ಬಾರಿಸ್ರ.
ಏ ತಮ್ಮ ಎಲ್ಲ ಆ ತಾಯಂದ್ರಿಗೆ ಅವಕಾಶ ಮಾಡಿಕೊಡ್ರಿ.
ನಮ್ಮ ಹಂದಿಗುಂಡ ಕಾಣಗೌಡ್ರ ಹಿರಿಯರ ಪಾಪ ಎಲ್ಲ ರೈತ ತಾಯಂದಿರ ಕರ್ಕೊಂಡ್ ಬಂದಾರ.
ತಾಯಂದ್ರಿಗೆ
ನಾಳೆ ನೀವು ಬರ್ಬೇಕಾ?
ಕನಗೌಡ್ರ ತಾಯಂದ್ರೆಲ್ಲ ಮುಂದೆ ನಿಲ್ಸ್ರಿ, ಬುತ್ತಿಗಳನ್ನ ಹೊತ್ಕೊಂಡಲ್ಲಿ ಒಂದ್ 10 ನಿಮಿಷ.
ಬರುದಿಲ್ಲ, ಬರುದಿಲ್ಲ ನೀವು, ಹೌದಲ್ಲ? ಅಕ್ಕಿ ಬರುದಿಲ್ಲ ಗೊತ್ತ. ಈಗ ಅದಕ್ಕಾಗಿ ಕಾಣಗೌಡ್ರ ಕರ್ಕೊಂಡ್ ಬಂದಾರ, ಅವ್ರ ಊರಿಂದ ಜೋರಾಗಿ ಚಪ್ಪಾಳೆ ಬಾರಿಸ್ರ ಅವ್ರಿಗೆ.
ಈ ಕಡೆ ಸರಿ ತಮ್ಮ, ನೀವು ಸರಿ, ಈ ಕಡೆ ಸರಿ. ತಾಯಂದ್ರ ಬರಿ ಮುಂದೆ, ತಾಯಂದ್ರೆಲ್ಲ ಬರಿ.
ಈಗ ದಯವಿಟ್ಟು ಸಾಕಿನ ಗಲಾಟೆ ಮಾಡಬೇಡ್ರಿ, ಅವರ ಮ್ಯಾಲ ಹೋಗ್ತಾರೋ. ಇವತ್ತು ವೇದಿಕೆ ಮೇಲೆ ಇವತ್ತು ಏನು 7ನೇ ದಿನ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ 7ನೇ ದಿನ ಹೋರಾಟಕ್ಕೆ ಪ್ರಾರಂಭ ಆಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಬಿಜೆಪಿ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಸರ್ ಅವರೇ ಮತ್ತು ವೀರಣ್ಣ ಕಡಾಡಿ ಅವರೇ, ಶಶಿಕಾಂತ್ ನಾಯ್ಕ್ ಮಾಜಿ ಸಚಿವರು ಶಶಿಕಾಂತ್ ನಾಯ್ಕ್ ಸಾಹೇಬ್ರೆ, ಮಾಜಿ ಶಾಸಕರು ಪಿ ರಾಜು ಸಾಹೇಬ್ರೆ, ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಅಣ್ಣ ಅವರೇ, ಪರಮ ಪೂಜ್ಯರೇ ಮತ್ತು ನಮ್ಮ ಶಾಂತಗೌಡ ಪಾಟೀಲ್ ಅವರು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರೇ ಮತ್ತು ಎಲ್ಲ ಅವರ ಜೊತೆ ಬಂದಿರತಕ್ಕಂತ ಎಲ್ಲ ಸಂಘಟಿತರೇ.
ಈ ಸಂದರ್ಭದಲ್ಲಿ ನಮಸ್ಕಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದ ಚೂಣಪ್ಪ ಪೂಜಾರಿ ಹಾಗೂ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ, ರೈತ ಸಂಘದ ತಾಲೂಕು ಜಿಲ್ಲಾ ಪ್ರಗತಿಪರ ರೈತರು ಹಾಜರಿದ್ದರು. ವರದಿ ರಮೇಶ್ ಕಾಂಬಳೆ, NEWS 9 Kannada Raybag.